Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಆ ಊರಿಗೆ ಹೋಗಿದ್ದೆ ನಾನು, ಮೂರು ದಿನ ಅಲ್ಲೇ ಇದ್ದು ಇವತ್ತು ಇವಾಗ ಸ್ವಲ್ಪ ಹೊತ್ತಾಯಿತು ಬಂದು, ಎಂಟೂವರೆ ಆಗಿದೆ. ನನ್ನ ಮಗಳನ್ನ ಅಲ್ಲಿಂದನೇ ಸ್ಕೂಲಿಗೆ ಕಳಿಸ್ಬಿಟ್ಟು ಇಲ್ಲಿಗೆ ಬಂದ್ವಿ. ಇಲ್ಲಿ ಬಂದು ಲೇಟ್ ಆಗುತ್ತೆ, ವ್ಯಾನು ಹೊಂಟೋಗಿರುತ್ತೆ ಅಂತ ಹೇಳ್ಬಿಟ್ಟು ಅಲ್ಲೇ ಕಳಿಸ್ಬಿಟ್ಟು ಬಂದ್ವಿ. ತಿಂಡಿನ ಅಲ್ಲೇ ಮುಗಿಸ್ಕೊಂಡು ಬಂದಿದ್ವಿ. ನಾನು ಹೋಗುವಾಗ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲನೂ ಪಾತ್ರೆ ಎಲ್ಲ ತೊಳೆದು ಹಂಗೆ ಇಟ್ಬಿಟ್ಟು ಹೊಂಟೋಗಿದ್ದೆ, ಏನು ಜೋಡಿಸಿರ್ಲಿಲ್ಲ. ಇನ್ನು ನಮ್ಮ ಮನೆಯವರು ಏನೂ ಜೋಡಿಸಿಟ್ಟಿರಲಿಲ್ಲ, ಯಾರೂ ಇರಲಿಲ್ವಲ್ಲ ಅಂತೇಳ್ಬಿಟ್ಟು ಅವರು ಏನೂ ಮಾಡಿರಲಿಲ್ಲ, ಹಂಗಂಗೆ ಎಲ್ಲ ಬಿದ್ದಿತ್ತು. ಇವಾಗ ಎಲ್ಲನೂ ಪಾತ್ರೆ ಎಲ್ಲನೂ ಎತ್ತಿಟ್ಬಿಟ್ಟು ಇವತ್ತು ಫುಲ್ಲು cleaning ಕೆಲಸನೇ ಆಯಿತು. ಇನ್ನು ನನ್ನ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ಕೊನೆವರೆಗೂ ನೋಡಿ.
ಸರಿ.
ಏನಾದ್ರು ಚೆನ್ನಾಗದ ಇಷ್ಟು ಚಿಕ್ಕದ
ಇದು ತರಕಾರಿ ಮನೆ. ಏನು ತರಕಾರಿ ಮನೆ ಇಷ್ಟ ಆಗಲ್ಲ ಮಾಡಿಕೊಂಡ್ರ?
ಏ ಎಲ್ಲಿತ್ತು?
ಹ್ಞೂ.
ನೀವು ಮಾಡಿದ್ರಿ
ಅಲ್ಲಿ ಮಾಡಿಕೊಟ್ರ ಕಾರ್ಪೆಂಟ್ರ್ ನಮ್ಗೆ ಕೆಲಸ ಮಾಡಕ್ಕೆ.
ಅಲ್ಲ, ಇನ್ನೊಂಚೂರು ದೊಡ್ಡದಾಗಿರ್ಬೇಕಾಗಿತ್ತಾನೆ.
ಏ, ತರಕಾರಿ ಕಟ್ ಮಾಡೋದು ಅಷ್ಟಕ್ಕೆ ತಾನೆ.
ಊರಿಂದ ಬರುವಾಗ ಅಮ್ಮ ಸ್ವಲ್ಪ ಟೊಮೊಟೊ ಹಣ್ಣೆಲ್ಲನೂ ಕೊಟ್ಟು ಕಳಿಸಿದ್ರು, ಅದನ್ನೆಲ್ಲ ಎತ್ತಿಟ್ಕೊಳ್ತಾ ಇದ್ದೀನಿ. ಇನ್ನು ಮಧ್ಯಾಹ್ನಕ್ಕೆ ಅಂತ ಹೇಳ್ಬಿಟ್ಟು ತೊಗರಿಕಾಯಿ ಮತ್ತು ತರಕಾರಿ ಎಲ್ಲ ತಂದಿದ್ರು, ಅದನ್ನು ಎತ್ತಿಟ್ಕೊಳ್ತಾ ಇದ್ದೀನಿ. ಇನ್ನು ನಮ್ಮ ಮನೆಯವರು ಕೆಲ್ಸಕ್ಕೆ ಹೋದರು. ಅವರು ಹೋದ್ಮೇಲೆ ನನ್ನ ಮಗನ ಸ್ವಲ್ಪ ಹೊತ್ತು ಮಲಗಿಸ್ಬಿಟ್ಟು ನಾನು ಉಳಿದಿರೋ ಕೆಲಸ ಎಲ್ಲನೂ ಮಾಡ್ಕೊಳ್ತಾ ಇದ್ದೆ. ಮಧ್ಯಾಹ್ನಕ್ಕೆ ಹೀರೆಕಾಯಿ ಮತ್ತು ಬೇಳೆ ಹಾಕಿ ಉಪ್ಸಾರು ಮಾಡ್ಕೊಳ್ಳೋದು ಅಂದ್ಕೊಂಡು ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೆ. ಈ ಮನೇಲಿ ಕಟ್ ಮಾಡೋದು ಅಂತ ಹೇಳಿದ್ರೆ ಅದೇ ಫುಲ್ಲು ಚಿಕ್ಕದು ಇದು, ಇದರಲ್ಲಿ ಜಾಸ್ತಿ ಏನು ಕಟ್ ಮಾಡೋಕ್ಕಾಗಲ್ಲ, ತುಂಬ ಲೇಟ್ ಆಗುತ್ತೆ. ನಿಧಾನವಾಗಿ ಕಟ್ ಮಾಡಿ ಕಟ್ ಮಾಡಿ ಹಾಕಬೇಕು. ಅವರು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಮಾಡಿಸ್ಕೊಂಡು ಬಂದಿದ್ದಾರೆ. ಇನ್ನು ಅಡುಗೆ ಎಲ್ಲನೂ ಮಾಡಿಟ್ಬಿಟ್ಟು ಇವಾಗ ಬಟ್ಟೆ ಎಲ್ಲ ಬಕೆಟಲ್ಲಿ ತುಂಬಿಟ್ಟಿದ್ರು, ಅದನ್ನೆಲ್ಲ ಒಗ್ದಾಕ್ಬಿಡೋದ ಅಂತ ಹೇಳ್ಬಿಟ್ಟು ಇವಾಗ ಮೇಲ್ಗಡೆ ಹೋಗ್ತಾಯಿದ್ದೀನಿ. ಮಿಷಿನ್ಗೆ ಹಾಕ್ಬಿಟ್ಟು ಬರ್ತೀನಿ. ಅಷ್ಟರಲ್ಲಿ ಅದು ವಾಶ್ ಆಗೋವರೆಗೆ ಇನ್ನು ನೆಲ ಗಿಲ ಒರೆಸಿ ಬೇರೆ ಕೆಲಸ ಎಲ್ಲನೂ ಮಾಡ್ಕೋಬೋದು. ಅಷ್ಟರಲ್ಲಿ ಅವನು ಎದ್ದಿದ್ದ, ಅವನನ್ನು ಕರ್ಕೊಂಡು ಹೋಗ್ತಾಯಿದ್ದೀನಿ ಮೇಲ್ಗಡೆಗೆ ಇವಾಗ.
ಇನ್ನೇನು ಮುತ್ತಿಕೋ ನನ್ನಲ್ಲಿ ಮುತ್ತಿಕೋ. Hi friends, welcome to my channel. ನನ್ನಲ್ಲಿ ಇದಾರ ಕೊಡು ನಿನ್ನ ಕೈಯಲ್ಲಿ.
ಮತ್ತು ಮಧ್ಯಾಹ್ನಕ್ಕೆ ಅವನು ಊಟ ಎಲ್ಲ ಆದಮೇಲೆ ಮತ್ತೆ ಮೂರು ಗಂಟೆ ಅಷ್ಟೊತ್ತಿಗೆ ಮಲ್ಕೊಂಡ. ಇನ್ನು ಚೆನ್ನಾಗಿ ನಿದ್ದೆ ಮಾಡ್ದೆ. ಇನ್ನು ಅವ್ರ ಅಕ್ಕ ಸ್ಕೂಲಿಂದ ಬಂದಾಗ ಅವನು ಎದ್ದು ಸ್ವಲ್ಪ ಹೊತ್ತು ಆಟ ಆಡ್ತಿದ್ದ. ಇವಾಗ ನನ್ನ ಮಗಳು ಹೋಮ್ವರ್ಕ್ ಮಾಡ್ತಿದ್ದಾಳೆ ಅಂತ ಹೇಳ್ಬಿಟ್ಟು ಇವನು ಬರಿತೀನಿ ಅಂತ ಸ್ಲೇಟ್ ಇಟ್ಕೊಂಡಿದ್ದಾನೆ. ನಿನ್ನೆ ವೀಡಿಯೋನ ಕಂಟಿನ್ಯೂ ಮಾಡಲಿಲ್ಲ, cleaning ಕೆಲಸನೇ ಜಾಸ್ತಿ ಆಯಿತು ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇದು ನೆಕ್ಸ್ಟ್ ಡೇ ವ್ಲಾಗು, ಶುಕ್ರವಾರದ್ದು. ಇವತ್ತು ನಮ್ಮ ಮನೆಯವರು ಬೇಗ ಹೋಗಬೇಕು ಕೆಲಸಕ್ಕೆ ಅಂತ ಹೇಳಿದ್ರು. ಅದಕ್ಕೆ ಅಂತ ಹೇಳ್ಬಿಟ್ಟು ಬೇಗ ಬೇಗ ಇಲ್ಲಿ ತಿಂಡಿ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಪಾಪು ಮಲಗಿದ್ದ, ಅವ್ನು ಮಲ್ಕೊಂಡಿರೋವಾಗಲೇ ಕೆಲಸ ಮುಗಿಸ್ಕೊಳ್ಳೋದ ಅಂತ ಹೇಳ್ಬಿಟ್ಟು ಮೊದಲು ತಿಂಡಿ ಮಾಡ್ಲಿಕ್ಕೆ ಬಂದೆ. ನಾನು ಒಂದು ಲೋಟನೇ ಬಿಸಿನೀರು ಕಾಯಿಸ್ಕೊಂಡು ಕುಡ್ಕೊಂಡು ಇವಾಗ ತರಕಾರಿ ಎಲ್ಲನೂ ಹೆಚ್ಚಿಟ್ಕೊಳ್ತಾ ಇದ್ದೆ. ಅಷ್ಟರಲ್ಲಿ ನನ್ನ ಮಗನೂ ಎದ್ಬಿಟ್ಟ. ಇನ್ನು ನಮ್ಮ ಮನೆಯವರು ಎದ್ದು ಇಬ್ಬರು ಹಾಲು ಬಿಡ್ಸ್ಕೊಬರ್ತೀನಿ ಅಂತ ಹೇಳ್ಬಿಟ್ಟು ಹೋದರು. ನನ್ನ ಗಂಡ ಇವತ್ತು ಬೇಗ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಬೇಗ ಬೇಗ ತಿಂಡಿ ಎಲ್ಲನೂ ರೆಡಿ ಮಾಡಿದೆ. ಆದರೆ ಬೆಳಗ್ಗೆನೇ ಸ್ವಲ್ಪ ಹನಿ ಎಲ್ಲ ಬೀಳೋಕ್ಕೆ ಶುರು ಆಯಿತು. ಅದರಿಂದ ಅವರು ಲೇಟಾಗಿ ಹೋದರು, ಒಂಬತ್ತು ಗಂಟೆಗೆ ಹೋದರು. ನನ್ನ ಮಗಳೂ ಸ್ಕೂಲಿಗೆ ಹೋದ್ಲು. ಇನ್ನು ಅವರೆಲ್ಲ ಹೋದ್ಮೇಲೆ ತಿಂಡಿ ಎಲ್ಲ ತಿಂದ್ಕೊಂಡು ನನ್ನ ಮಗನಿಗೂ ತಿಂಡಿ ತಿನ್ನಿಸಿ ಸ್ವಲ್ಪ ಹೊತ್ತು ಆಟ ಆಡಿಸ್ಬಿಟ್ಟು ಮಲಗಿಸ್ದೆ. ಅವನು ಚೆನ್ನಾಗಿ ನಿದ್ದೆ ಮಾಡ್ದ, ಚಳಿ ಚಳಿ ಇತ್ತಲ್ವ ಅಂತ ಹೇಳ್ಬಿಟ್ಟು. ಇನ್ನು ವಾರ ಮಾಡಬೇಕಾಗಿತ್ತು, ಆದರೆ ಇವತ್ತು ಲೇಟ್ ಆಯಿತು ಅಂತ ಹೇಳ್ಬಿಟ್ಟು ಮಾಡಲಿಲ್ಲ. ಯಾಕೆ ಇಲ್ಲಿ ನಿಂತಿದ್ದೆ? ಬಾ ಒಳಗಡೆ ಬಾ.
ಹಾಂ.
ಹ್ಞೂ ಇವತ್ತು ಸ್ವಲ್ಪ hair pack ಎಲ್ಲ ಹಾಕೊಳ್ಳೋದ ಅಂತ ಹೇಳ್ಬಿಟ್ಟು ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಒಂದು ಪಾತ್ರೆಗೆ ಇಲ್ಲಿ ಎರಡು ಲೋಟ ಆಗೋಷ್ಟು ನೀರನ್ನ ಹಾಕ್ಕೊಂಡು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೀರು ಸ್ವಲ್ಪ ಬಿಸಿಯಾಗಿದೆ. ಇವಾಗ ನಾನು ಒಂದೂವರೆ ಚಮಚ ಆಗುವಷ್ಟು ಅಗಸೆ ಬೀಜನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದು ಚೆನ್ನಾಗಿ ಕುದಿಬೇಕು, ಅದು ಜೆಲ್ ಥರ ಆಗಬೇಕು. ಅಲ್ಲಿವರೆಗೂ ನಾವು ಇದೇ ಥರ ಕೈ ಆಡಿಸ್ಕೊಂಡು ಚೆನ್ನಾಗಿ ಕುದಿಸಬೇಕು.
ಇದನ್ನು ನಾನು ಸಣ್ಣ ಉರಿಲೇ ಕುದಿಸ್ಕೊಳ್ತಾ ಇದ್ದೀನಿ. ಒಂದು ಕಾಲು ಗಂಟೆ ಆಗುತ್ತೆ ಇದು ಪೂರ್ತಿ ಜೆಲ್ ಥರ ಆಗೋದಕ್ಕೆ. ಇದು ಇವಾಗ ರೆಡಿಯಾಗಿದೆ. ಇದನ್ನು ಒಂದು ಜಾಲರಿ ತಗೊಂಡು ನಾನು ಒಂದು ಬೌಲ್ಗೆ ಎಲ್ಲನೂ ನೀಟಾಗಿ ಸೋಸ್ಕೊಳ್ತೀನಿ. ಬಟ್ಟೆ ಇದ್ದರೆ ಬಟ್ಟೆಯಲ್ಲೂ ತಗೊಂಡು ಜೆಲ್ನ ಹಿಂಡ್ಕೋಬೋದು. ನಾನು ಇದರಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಇವಾಗೆಲ್ಲ ಸೋಸಾಗಿದೆ. ಇದು ಸ್ವಲ್ಪ ಬಿಸಿ ಇದೆ ಅಲ್ವಾ, ಅದು ಆರಬೇಕು. ಬೆಚ್ಚಗಾದಮೇಲೆ ನಾನು ತಲೆಗೆ ಹಾಕ್ಕೊಳ್ತೀನಿ. ಇವಾಗ ತಣ್ಣಗಾಗಿದೆ. ನೋಡ್ತಾ ಇರ್ಬೋದು ಯಾವ ಥರ ಜೆಲ್ ಜೆಲ್ ಥರ ಬಂದಿದೆ ಅಂತ, ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನು ಮುಖಕ್ಕೂ ಹಾಕ್ಬೋದು, ಫೇಸ್ ಪ್ಯಾಕ್ ಥರ ಮೊಡವೆಗಳೆಲ್ಲ ಹೋಗುತ್ತೆ. ತುಂಬ ಒಳ್ಳೆಯದಿದು. ಇವಾಗ ನಾನು ತಲೆಗೆಲ್ಲ ನೀಟಾಗಿ ಹಾಕ್ತಾಯಿದ್ದೀನಿ. ಒಂದೊಂದು ಸ್ವಲ್ಪನೇ ಕೂದಲೆಲ್ಲ ತೆಗೆದು ತೆಗೆದು ಚೆನ್ನಾಗಿ ಹಾಕ್ಬಿಟ್ಟು ಮಸಾಜ್ ಮಾಡ್ತೀನಿ. ಇದನ್ನು ಒಂದು ಡಬ್ಬಿಲಿಟ್ಟು ಒಂದು ನಾಲ್ಕು ದಿನದವರೆಗೂ ಇರ್ಬೋದು. ಆದರೆ ನಾನು ಸ್ವಲ್ಪ ಸ್ವಲ್ಪನೇ ಮಾಡಿಕೊಂಡು ಫ್ರೆಶ್ಶಾಗೇ ಮಾಡ್ತೀನಿ. ಅದು ರಿಸಲ್ಟ್ ಇನ್ನೂ ಚೆನ್ನಾಗಿ ಕೊಡುತ್ತೆ. ಈ ಥರ ಮಾಡೋದ್ರಿಂದ ಕೂದಲು ಫುಲ್ಲು ಚೆನ್ನಾಗಿ ಶೈನಿಂಗಾಗಿ ಕಾಣಿಸುತ್ತೆ ಮತ್ತು ಡ್ಯಾಂಡ್ರಫ್ ಎಲ್ಲ ಕ್ಲಿಯರ್ ಆಗುತ್ತೆ. ನಿಮಗೂ ಏನಾದರೂ ಹೇರ್ ಫಾಲು ಮತ್ತು ಡ್ಯಾಂಡ್ರಫ್ ಇದ್ದರೆ ಈ ಥರ ಒಂದ್ಸಲ ಟ್ರೈ ಮಾಡ್ಬೋದು.
ಇವಾಗ ಮುಖಕ್ಕೂ ಸ್ವಲ್ಪ ಹಚ್ಕೊಳ್ತಾ ಇದ್ದೀನಿ. ನನ್ನ ಮಗ ಸರಿಯಾಗಿ ಹಾಕೊಳ್ಳೋಕ್ಕೆ ಬಿಡ್ತಾ ಇರಲಿಲ್ಲ, ಅಳ್ತಾ ಇದ್ದ, ಏನಕ್ಕೆ ಇದು ಹಾಕುತ್ತಿದ್ರು ಅಂತ ನೋಡ್ಕೊಂಡು ಅಳ್ತಾ ಇದ್ದ. ಇನ್ನು ಮಲ್ಕೋತೀನಿ ಅಂತ ಹೇಳ್ದ, ಅದಕ್ಕೆ ಅವನಿಗೆ ಸೀರೆಲ್ಲ ಹಾಕಿ ಮಲಗಿಸ್ತಾ ಇದ್ದೀನಿ. ಇದು ಒಂದೆರಡು ಗಂಟೆಗಳ ಕಾಲ ಚೆನ್ನಾಗಿ ಒಣಗಬೇಕು, ಆಮೇಲೆ ಸ್ನಾನ ಮಾಡ್ತೀನಿ. ಅವನ್ನ ಮಲಗಿಸ್ಬಿಟ್ಟು ನಾನು ಇನ್ನೊಂದು ಸಾರಿ ಎಲ್ಲನೂ ಚೆನ್ನಾಗಿ ಕ್ಲೀನಾಗಿ ಕಸ ಎಲ್ಲ ಗುಡಿಸಿ ನೆಲ ಎಲ್ಲನೂ ಒರೆಸ್ಕೊಂಡೆ. ಸಂಜೆ ಐದುವರೆಗೆಲ್ಲ ಸ್ನಾನ ಮಾಡಿ ನನ್ನ ಮಗನಿಗೂ ಸ್ನಾನ ಮಾಡಿಸಿ ಪೂಜೆ ಎಲ್ಲ ಮಾಡಿದೆ.
ನನ್ನ ಮಗ ಇವತ್ತಂತೂ ತುಂಬ ನಿದ್ದೆ ಮಾಡಿದ್ದಾನೆ. ಆದರೂ ಸ್ನಾನ ಮಾಡಿದ್ಮೇಲೆ ಮತ್ತೆ ನಿದ್ದೆ ಮಾಡಬೇಕು ಅಂತ ಅಳ್ತಾ ಇದ್ದ. ನನ್ನ ಮಗಳಿಗೆ ಊಟ ಹಾಕ್ಕೊಟ್ಬಿಟ್ಟು ಅವಳು ತಿಂತಾ ಇದ್ಲು ಟಿ ವಿ ನೋಡ್ತಾ. ಇವನ್ನ ಮಲಗಿಸ್ಬಿಡೋದ ಅಂತ ಹೇಳ್ಬಿಟ್ಟು ರೂಮಿಗೆ ಕರ್ಕೊಬಂದು ಮಲಗಿಸ್ದೆ. ಯಾಕೋ ಇವತ್ತು ಅವನು ತುಂಬ ನಿದ್ದೆ ಮಾಡಬೇಕು ಅಂತ ಅಳ್ತಾ ಇದ್ದ. ಬೆಳಗ್ಗೆಯಿಂದನೂ ಒಂದು ಮೂರು ಸಾರಿ ಮಲಗಿದ್ದಾನೆ, ಚೆನ್ನಾಗಿ ನಿದ್ದೆ ಮಾಡಿದ್ದಾನೆ. ಆದ್ರೂ ಇವಾಗಲೂ ಮಲ್ಕೊಂಡ. ಇನ್ನು ರಾತ್ರಿ ಸಾಂಬಾರು ಮಾಡೋಕ್ಕೆ ಬಿಡಲಿಲ್ಲ ಅವನು. ನಮ್ಮ ಯಜಮಾನ್ರು ಬಂದಮೇಲೆ ಮಾಡ್ಕೊಳ್ಳೋದ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಇದ್ದೆ. ಅಷ್ಟರಲ್ಲಿ ಅವರೂ ಬಂದರು. ಅವರು ಸ್ನಾನ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಸ್ನಾನ ಮಾಡೋಕ್ಕೆ ಹೋದರು. ಹಾಗೆ ತಿಂಡಿ ತಂದಿದ್ದರು, ಹಾಲು ಬನ್ನ ಅಂತ ಹೇಳ್ಬಿಟ್ಟು ತಂದಿದ್ದರು. ಅದನ್ನು ತಿಂತಾ ಕೂತಿದ್ದೀವಿ ಟಿ ವಿ ನೋಡಿಕೊಂಡು. ನಿನ್ನೆ ತೊಗರಿಕಾಯಿ ತಂದಿದ್ರಲ್ಲ, ಅದನ್ನು ಬಳಸಿರಲಿಲ್ಲ, ಹಂಗೆ ಇತ್ತು. ಅದನ್ನೇ ಇವಾಗ ಬಿಡಿಸ್ಕೊಂಡು ಸಾಂಬಾರು ಮಾಡೋದು ಅಂತ ಹೇಳ್ಬಿಟ್ಟು ಟಿ ವಿ ನೋಡ್ತಾ ಹಂಗೆ ಬಿಡಿಸ್ಕೊಂಡೆ. ಇನ್ನು ಅವನಿಗೆ ಸೌಂಡ್ ಆದರೆ ಎದ್ಬಿಡ್ತಾನೆ ಅಂತ ಹೇಳ್ಬಿಟ್ಟು ನಿಧಾನಕ್ಕೆ ಎಲ್ಲ ಕೆಲಸನೂ ಮಾಡ್ಕೊಳ್ತಾ ಇದ್ದೆ. ಅಷ್ಟರಲ್ಲಿ ನಮ್ಮ ಯಜಮಾನ್ರು ಬಂದರು. ನನ್ನ ಮಗಳಿಗೆ ಹೋಮ್ವರ್ಕ್ ಮಾಡಿಸ್ಬೇಕಾಗಿತ್ತು. ಹಂಗೆ ನಾನು ಕೆಲಸ ಮಾಡ್ತಾ ಮಾಡ್ತಾ ಅವಳಿಗೂ ಹೋಮ್ವರ್ಕ್ ಮಾಡಿಸ್ದೆ ಇವತ್ತು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಹೇಗಿತ್ತಂತ ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್. ನಾಳೆ ಮತ್ತೆ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ.